ಬಾಳೆಕಾಯಿಂದ ಹೆಂಗೆ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನೇನು ಮಾಡಬೇಕು, ಮೇಲಿಂದೆಲ್ಲ ಇದನ್ನು ತಕ್ಕೋಬೇಕು. ಇದನ್ನು ಪೀಲರಲ್ಲಿ ತೆಗಿಬೇಕು. ತೆಗೆದ್ಬಿಟ್ಟು ನೀರಲ್ಲಿ ಹಾಕಿಡಬೇಕು. ಈ ಬದ್ನೆಕಾಯಿ ಪಲ್ಯ ಬದ್ನೆಕಾಯಿ ಹಾಕ್ತೀವಲ್ಲ ಆ ಥರ, ಇಲ್ಕಂದ್ರೆ ಇದು ಕಪ್ಪು ಹೊಡಿತದೆ. ಆಮೇಲೆ ಇದು ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈಗ ಅವನ್ನ ಸ್ವಚ್ಛಾಗಿ ಉಪ್ಪು ಹಾಕಿ ತೊಳೆದಿದ್ದೀನಿ. ಇದು ಕಲರ್ ಚೇಂಜ್ ಆಗಬಾರ್ದಲ್ಲ, ಇದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಹಾಲು ಹಾಕಬೇಕು. ಹಾಲು ಹಾಕಿಬಿಟ್ಟು ಬೇಯಿಸ್ಬೇಕು ಇದನ್ನು. ಅಂದರೆ ಇದು ಬೆಳ್ಳಗೆ ಉಳಿತದೆ. ಆಮೇಲೆ ಇದು ಬೇಯಿಸ್ಕೋಬೇಕು ಮೊದಲು. ಬೇಯ್ದಿಂದ ನಾ ಹೆಂಗೆ ಮಾಡೋದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ನೋಡಿ, ಈ ಬಾಳೆಕಾಯಿ ಪಲ್ಯಗೆ ಒಂದು ಸ್ಮಾಲ್ ಸಣ್ಣ ಒಂದು ಮಸಾಲೆ ಮಾಡ್ಕೊಂಡು, ತಾಜಾ ಮಸಾಲೆ ಮಾಡ್ಕೊಂಡು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ 1 ಸ್ಪೂನಷ್ಟು ಹವೀಜ, 1 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಇಂಗು, ಆಮೇಲೆ ಇಷ್ಟು ಒಂದು 4-5 ಒಣಮೆಣಸಿನ್ಕಾಯಿ ಹಾಕಿ ಹುರಿತಾ ಇದ್ದೀನಿ ನಾ ಈಗ. ಇದನ್ನು ಹಸಿ ಫ್ರೆಶ್ ಕೊಬ್ಬರಿ ಜೊತೆ ಏನು ಹಾಕಬೇಕು, ಹಾಕಿ ರುಬ್ಬೇಕು ಅದನ್ನು. ನೋಡಿ, ಈಗ ಮಿಕ್ಸಿಗೆ ಹಾಕಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ, ಈಗ ಇದನ್ನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ನುಣ್ಣಗೆ ರುಬ್ಬಾರ್ದು. ಈಗ ನೋಡಿ, ಒಂದು 2-3 ಸ್ಪೂನಷ್ಟು ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಹಾಕ್ಕೊಂಡ್ಬಿಟ್ಟು ಈಗ ಇದು ಕಾಯ್ಬೇಕು ಎಣ್ಣೆ. ಎಣ್ಣೆ ಕಾಯ್ದಾಗ ನಾನು ಏನು ಮಾಡ್ತಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಇವು ಚಟ ಚಟ ಅಂತ ಸಿಡಿತಾವೆ ನೋಡಿಲಿ, ಸಿಡಿತಾ ಇವೆ ಈಗ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಅರ್ಶಿನ ಪುಡಿನೂ ಹಾಕ್ಬೇಕು ಅದಕ್ಕೆ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಹಾಕ್ಬಿಟ್ಟಿದ್ದಕ್ಕೆ ರುಬ್ಬಿದ ಮಸಾಲೆ ಏನಿರ್ತದಲ್ಲ ಹಾಕ್ಬೇಕು ಅದನ್ನು. ನೋಡಿಲ್ಲಿ ರುಬ್ಬಿನಿ ಮಸಾಲೆ, 1 ಸ್ಪೂನಷ್ಟು ಹವೀಜ, 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು ಮತ್ತು ಒಂದು 4-5 ಒಣಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೆ. ಅದನ್ನೀಗ ಫ್ರೆಶ್ ಕೊಬ್ಬರಿ ತುರಿ ಜೊತೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕಿ ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದು ಎಣ್ಣೆಯಲ್ಲಿ ಹುರಿದಿದ್ದೀನಿ, ಏನು ರುಬ್ಬಿದ್ದು. ಆಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಇದಕ್ಕೊಂದು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಈಗ ನಾವು ಬಾಳೆಹಣ್ಣು ಇದನ್ನು ಇಲ್ಲಿ ಮುಚ್ಚಿಟ್ಟು ಇದು ಮಾಡಿದ್ದೀವಲ್ಲ, ಬೇಯಿಸಿಟ್ಕೊಂಡಿದ್ದೀವಲ್ಲ, ಅವನ್ನ ಇದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಈಗ ಮಠದ ಶ್ಯೆಲಿಯಲ್ಲಿ ಬಾಳೆಕಾಯಿ ಪಲ್ಯ ಏನಾಯಿತು, ರೆಡಿ ಆಯ್ತು. ಈಗ ಇದನ್ನು ಸ್ವಲ್ಪ ಹೊತ್ತು ಏನು ಮಾಡಬೇಕು, ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಸ್ವಲ್ಪ ಎಣ್ಣೆ ಬಿಟ್ಕೋತದೆ ತಾನೇ ಅದು. ಆವಾಗ ಇದಕ್ಕೇನಾಗ್ತದೆ, ತುಂಬ ಟೇಸ್ಟ್ ಬರ್ತದೆ.